ತುಡರ್ ಅಂತ ಹೇಳಿದ್ರೆ ತುಳುವಿನಲ್ಲಿ ಬೆಳಕು ಹೇಳಿ, ದೀಪ ಹೇಳಿ. ಈಗ ದೀಪವನ್ನು ಉರಿಸಿ ಈಗಾಗಲೇ ಉದ್ಘಾಟನೆಯನ್ನು ಮಾಡಲಾಗಿದೆ. ದೀಪ ಹೇಳಿದ್ರೆ ತಾನು ಮಾತ್ರ ಬೆಳಗುವುದಲ್ಲದೆ ಇತರಿಗೂ ಬೆಳಕನ್ನು ಕೊಡುವಂತ ದೀಪ ತುಡರ್. ಅಂಚಾದ ಇಡೀ tulu ಚಿತ್ರ ತುಡರ್ ಪನ್ಪುನ ಕೇವಲ ಚಿತ್ರತಂಡದ ಮಾತ್ರ ಅತ್ತು, ಕಲಾಭಿಮಾನಿಗಳು ವೀಕ್ಷಕರಿಗೆ ಪೂರ ಅಕಲ್ನ ಬಾಳು ಬೆಳಗೆರೆ ಒಂಜಿ ಸಂತೋಷದ ಕ್ಷಣನ ಅನುಭವಿಸಾರೆ ಇಪ್ಪುನಂಚಿನ ತುಡರ್ ಆವಡು. ವಾ ರೀತಿ ಒಂಜಿ ತುಡರ್ ದೀಪದಿಂದ ದೀಪಕ್ಕೆ, ದೀಪದಿಂದ ದೀಪಕ್ಕೋಸ್ಕರ ಅದು ಪನ್ಪನ ಹೆಚ್ಚೆಚ್ಚ ದೀಪನ ಹೊತ್ತ ಉಂಡು. ಅಂಚನೆ ಈ ತುಡರ ಚಿತ್ರದ ಮುಖಾಂತರ ನನಲ ಹೆಚ್ಚೆಚ್ಚ ಸದಭಿರುಚಿ ಇಪ್ಪುನಂಚಿನ ಚಿತ್ರದ ಬರಡೊಂದು ಈ ಸಂದರ್ಭದ ಆಶಿಸಾವಡು. ಅಂದುಲ ಇಲ್ಲಿ ಸಿನಿಮಾ ಪನ್ಪುನ ಕೇವಲ ಮನೋರಂಜನದ ಕ್ಷೇತ್ರ ಮಾತ್ರ ಅತ್ತು. ಇನ್ನಿತ ಆಧುನಿಕ ಈಗಡೆ ಎಂಚಿನ ಉಂಡು ಪಂಡ ಮಿತ್ತು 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 ನಮ್ಮ ಪೋಂಡುಲ್ಲ ಪೋಯ್ಲೆಕ್ಕನೆ ಎಂಕ್ಲ ಮನಸ್ಸುಡು ಒಂಜಿ ಚೂರು ಅವಲು ಮೂಲು ಸಮಸ್ಯೆలు ಆವೊಂಡುಂಡು. ಜಗತ್ತಿನಾದ್ಯಂತ ಉಂಡು, ಭಾರತದ ಆವೊಂಡು ನಮ್ಮ ನೆಂತನ ಆಂಡ ಆವೊಂಡುಂಡು. ಆಂಡ ಆ ಮನಸ್ಸಿನ ನಿಯಂತ್ರಣ ಮಲ್ಪೊಡು ಪಂಡ ಎಡ್ಡೆಡ್ಡೆ ವಿಚಾರ, ಮನೋರಂಜನೆ ಎಲ್ಲ ಕೇವಲ ಹಾಸ್ಯ ಮಾತ್ರ ಅಟ್ಟು ಐಟ್ ಒಂಜಿ ಮೆಸೇಜ್ ಬೋರ್ಡು, ಅಂಚಿನ ಮೆಸೇಜ್ ಇಂದ ಇಟ್ಟು ಉಂಡು ಪನ್ಪುನ ವಿಷಯವನ್ನು ತೆರೆದು ಕೇನೊಂದು ಅಂಚಾದ ಎಡ್ಡೆ ಮೆಸೇಜ್ ಮನೋರಂಜನದ ಆ ಪಿಕ್ಚರ್ ತೂಪುನ ಸಮಯದ ಮಾತ್ರ ಅತ್ತು, ನಿರಂತರವಾದ ಸವಿ ನೆನಪುಗಳು ಬೇಕು ಸವಿಯಲಿ ಬದುಕುದು ಪನ್ಪ ಅಂಚಾದ ಆ ನೆನಪು ಇಪ್ಪಡು.
ನಮ್ಮ ತುಳುನಾಡು ತುಡರು ಪನ್ನಗ ಐಕ್ ತುಡರು ಕೊರ್ಪಿನ ಮಹತ್ವನೇ ಬೇತನೆ ಉಂಡು. ಅಂಚಾದ ತುಡರು ಪನ್ಪಿನ ಮೂವಿ ಇನಿ ಈ ಪೊರ್ತುಗು ಮಾತಾ ಥಿಯೇಟರ್ ರಿಲೀಸ್ ಆವೊಂದುಂಡು. ಆಂಡ ನೇನು ಪೊರ್ಲು ಮಲ್ತ್ ತೂದು ಆ ತಂಡಗ್ ಬೆರಿಪಟ್ಟು ಬೇಲೆ ನಿಕಲ್ನ. ಅಂಚಾದ ಇತ್ತೆ ವಾ ಮೂವಿ ಬಂದಾಗಲ ಬಾರಿ ಪೋಡಿಗೆನೆ ಆಪುಂಡು. ಪಂಡ ಏತ್ ಸಮಯ ಉಂತುಂಡು, ಆ ಬಾಲೆ ಯಾಪ ನಡಪೆರೆ ಶುರು ಮಲ್ಪುಂಡು ಪನ್ಪುನ ಮಲ್ಲ ಪೋಡಿ.
ಅಂಚಾದ ತುಡರು ಮೂವಿ ಇತ್ತೆ ಪ್ರೀಮಿಯರ್ ಶೋ ತೂಯಿನಾಗ ಮಾತೆರ್ಲ ಪ್ರತಿ ಊರಿಗೆಲ್ಲ ಮೂವಿ ಎಡ್ಡೆ ಆತನು ಪನ್ಪುನ ಎಡ್ಡೆ ಪಾತ್ರೆ ಮಾತೆರ್ನ ಬಾಯಿಡ್ ಬರೊಂದುಂಡು. ಈ ಮೂವಿ ನನಾತ್ ಪ್ರತಿ ಊರಿಲ ಈ ಮೂವಿ ತೂದು ಥಿಯೇಟರ್ಗೆ ಬತ್ತು ತೂದು ಎಂಕ್ಲೆಗ್ ಪ್ರೋತ್ಸಾಹ ಕೊಡೊಂದು ಈ ಪೊರ್ತುಡು ಕೇನೊನ್ವೆ.
ಸಿನಿಮಾದ ಬಗ್ಗೆ ಪಿದೈ ದೇಶದ ಎಡ್ಡೆಡ್ಡೆ ಅಭಿಪ್ರಾಯ ಬೈದವು. ಅಂಚಾದ್ ಯಾನ್ ಸಿನಿಮಾ ತೂಪಿನ ಉಮೇದುಡು ಎಡ್ಡೆ ಆವಡಂದು ಯಾನ್ ಶುಭನು ಬಯಕೊಂದುಲ್ಲೆ. ನಮಸ್ಕಾರ.
ನಮ್ಮ ಮಾತ ಪಿಕ್ಚರ್ ಆಯ್ ಫಿಲ್ಮ್ ತೂಯಿ ಬೊಕ್ಕ ಪಾತೆರೋಡು ಅದೇ ಸುರುಕಿ ಓ ಪಾತೆರನ ಪೂರ ಏರ್ಲ ಪೂರ ಜನ ನಂಬುಜೇರು. ಒಂದು ಯಾನ್ ಮರಣಿ ಯಾನ್ಲ ಅರವಿಂದ್ ಬೋಳರ್ಲ ಬ್ಯಾಂಗ್ಳೂರು ಹೋದಿತ್ತ ಟ್ರೈ ಮಲ್ತದ ಶನಿವಾರ ದಾನಿ ಬಯ್ಯಡ್ ಒಂಜಿ ಟೆನ್ ತರ್ಟಿಗೆ ಬ್ಯಾಂಗ್ಳೂರು ಮುಟ್ನಾಗ ಸುಮಾರು ಅರೆ ಒಂಜಿ ಪತ್ತು ಪತ್ರಾಡ್ ಕಾಲ್ ಬರ್ತದೆ ಫಟ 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 ಫಟ. ಪೂರ ಜನ ಪಣ್ಣಿ ತುಡರ್ ಪಿಕ್ಚರ್ ಎಡ್ಡೆ ಆತನು. ಫಿಲ್ಮ್ ತೂತಿನಾಯೆ ಫೋನ್ ಮಲ್ತದ ಇಜಂಡ ಪಬ್ಲಿಕ್ ಒಪಿನಿಯನ್ ಕೊರಡು ಈ ಫಿಲ್ಮ್ ಎಡ್ಡೆ ಉಂಡು ಬಣ್ಣದ ಅವೇ ಒಂಜಿ ಎಡ್ಡೆ ಪ್ರಚಾರ. ಬೊಕ್ಕ ಫಿಲ್ಮ್ ತಿಕ್ಕುನ ಸರ್ಟಿಫಿಕೇಟ್ ಬಂಡ ನಮ್ಮ ಮಲ್ಪುನ ಪ್ರಚಾರ ಅತ್ತು ಅಕುಲ್ ಕೊರ್ಪಿನ. ಅಂಚನೆ ದುಬೈ ಹಿಡ್ದು ಒಂಜಿ ರಡ್ಡ್ ಮೂಜಿ ಜನ ಫ್ರೆಂಡ್ಸ್ ಅಕುಲ್ಲ ಫೋನ್ ಮಲ್ತಿತ್ತೇರು. ಮಸ್ತ್ ಸಮಯ ಹಿಡ್ದು ಬೊಕ್ಕ ತುಡರ್ ಎಡ್ಡೆ ಪಿಕ್ಚರ್ ತೂಯ. All the best, thank you very much.
ಭಾರಿ ಶೋಕದ ಒಂದು ಟೀಮ್ ಸುಮುಖ ಪ್ರೊಡಕ್ಷನ್ ಮುಖಾಂತರ ಇನಿ ನಮ್ಮ ತುಡರ್ ಪನ್ಪಿನಂಚಿನ ಒಂದು tulu ಸಿನಿಮಾ ಇನಿ ನಮ್ಮ ಮಾತೆರ್ಲ ತೂಯೆರುಲ್ಲ. ಭಾರಿ ಜನ ಎಂಕಲ ಮಸ್ತ್ ಜನ ಫೋನ್ ಮಂತ್ ಪಂಡೇರು. ದಯಾಂತ ಬನ್ನಗ ಈತಿನಟ ಮಸ್ತ್ tulu ಪಿಕ್ಚರ್ಲು ಬೇತೆ ಬೇತೆ ರೀತಿಯ ಬೈದನು. ಆಂಡ ತುಡರ್ tulu ಪಿಕ್ಚರ್ ಒಂದು ವಿಭಿನ್ನ ರೀತಿಡ್ ಮಾತ ವ್ಯವಸ್ಥೆ ಆತನ ಪನ್ಪಿನ ವಿಚಾರ ನಂಗೆ ಮಾತೆಲ್ಲ ಗೊತ್ತುಂಟು. ದೇವರ ದಯಟ್ ಖಂಡಿತವಾದಲ ಈ ಒಂಜಿ ಆ ಪಿಕ್ಚರ್ ಎಡ್ಡೆ ರೀತಿಡ್ ನಡಪುನೆಕ್ ಒವ್ವೇ ರೀತಿದ ಸಂಶಯ ಇಜ್ಜಿ. ಯಾನ್ ಈ ಸಂದರ್ಭಡ್ ಸುಮುಖ ಪ್ರೊಡಕ್ಷನ್ ಅಭಿನಂದನೆ ಸಲ್ಲಿಸುವ ಒಂದು ನಾನಾತ ನಿಕ್ಲೇಡ್ದು ಎಡ್ಡೆ ಚಿತ್ರ ಮೂರ್ದು ಬರಡು ದೇವರ ಪ್ರಾರ್ಥನೆ ಅಂತಂದು ಅವಕಾಶ ಕೊಡಲು ಪಾತ್ರ ಉಂಟು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.